ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಕೂಡ ಆರಾಮದೀವಿ ರೀ. ಸೊ ಈಗ ಸಂಜೆ ಮಾಡಿ ಅಂದ್ರೆ ರಾತ್ರಿನೇ ಆಗೈತೆ ನೋಡ್ರಿ, 8:30ಗೆ ಈಗ ಬ್ಲಾಗನ್ನು ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಲೇಟಾಗಿಯೇ ಬ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನ ಒಂಚೂರು ಕೆಲಸಗಳು ಅದೆಲ್ಲ ಇದ್ವು. ಸೊ ಹಾಗಾಗಿ ಹಿಂದಿನ ವಿಡಿಯೋದೊಳಗೆ ನೀವೆಲ್ಲ ನೋಡಿರ್ತೀರಂತ ಅನ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋಗಳ್ನ ಸೊ ಪೂರ್ತಿ ನೋಡಿ ಸಪೋರ್ಟ್ ಮಾಡಕತ್ತೀರಿ, ನಿಮ್ಮೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಬರ್ರಿ ಈ ವಿಡಿಯೋದೊಳಗೆ ಏನು ಶೇರ್ ಮಾಡ್ತೀನಿ ಅಂತೇಳಿ ನೋಡೋಣ. ಹಂಗೆ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಸ್ನೇಹಿತರೆ ಎಲ್ಲರೂ ಹಂಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ರಿ. ಈ ಮಕ್ಕಳ ಕಿಡಿಗೇಡಿತನ ಈಗ ರೀಸೆಂಟಾಗಿ ಭಾಳ ಅಂದ್ರೆ ಭಾಳ ಆಗೈತ್ರಿ. ಸೊ ಗಲಾಟೆ ಮಾಡತ್ನೆ ಬೆದರಿಸಿದ್ನಿ ಅಂದ್ರೆ ಗಪ್ ಕೊಂಡಿರ್ತಾರ. ನಮ್ಗೆ ಮತ್ತು ಆಮೇಲೆ ಒಂಥರ ಜೀವ ಅಳಾಳ್ದಂಗೆ ಆಗ್ತೈತಿ, ಯಾಕಪ್ಪ ಮಕ್ಕಳಿಗೆ ಬೆದರಿಸಿದ್ನಪ್ಪ ಅಂತೇಳಿ ಆ ಥರ ನಡ್ಕೋತಾರೆ ನೋಡ್ರಿ. ನಮ್ಗೆ ಒಳ್ಳೆದು ಫೀಲಿಂಗ್ ಆಗ್ಬೇಕು, ಅಯ್ಯೋ ಪಾಪ ನನ್ನ ಮಕ್ಕಳು ಅನ್ನಂಗೆ ಹಂಗೆ ಮಾಡ್ತಾರೆ ಈಗಿನ ಮಕ್ಕಳು. ಸೊ ಫುಲ್ ಶಾರ್ಪ್ ಹುಷಾರಿ ಈಗಿನ ಮಕ್ಳು ಅದಾರ ನೋಡ್ರಿ. ನಾವು ಪೇರೆಂಟ್ಸ್ ಒಂದು ಹತ್ತಿ ಕಾಂಪ್ರಮೈಸ್ ಆಗಿಬಿಡ್ಬೇಕು, ಹಂಗೆ ಮಾಡ್ತಾರೆ. ಈ ನನ್ನ ಉಡಾಳ್ ನನ್ನ ಮಗ ನೋಡ್ರಿ ಹೆಂಗೆ ಕೂತಾನಂತೇಳಿ ಮುಗ್ಕೊಂಡ ನೋಡ್ರಿ, ಮಾರಿ ಮುಚ್ಕೊಂಡು ಕಳ್ಳ. ಈಗ ನೋಡ್ರಿ ನಾನು ರಾತ್ರಿ ಊಟಕ್ಕೆ ಏನೈತ್ರಿ ಸ್ವಲ್ಪ ಮಸಾಲೆಯನ್ನು ಮಾಡೀನಿ ರೀ ಫ್ರೆಂಡ್ಸ. ಇದು ಒಂದು ಸ್ವಲ್ಪ ಬೊಗಣ್ಯಾಗ ಒಗ್ಗರಣೆದು ಎಲ್ಲ ಭಾಳ ಆಗ್ಬಿಡ್ತ್ರಿ. ಉಳ್ಳಾಗಡ್ಡಿ, ಟಮಾಟಿ ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ, ಹಂಗೆ ಬಟಾಟಿನೂ ಹೋಳು ಹಾಕಿನಲ್ಲ, ಹಂಗಾಗಿ ಇದ್ರೊಳಗೆ 2 ವಾಟಿ ಹಾಕ್ತೀನಿ. 2 ವಾಟಿ ಅನ್ನ, ವೈಟ್ ಅನ್ನ ಮಾಡಿದ್ರೆ 2 ವಾಟಿ ಕರೆಕ್ಟಾಗಿ ಅನ್ನ ಆಗುತ್ತೆ ರೀ. ಇದು ಮ್ಯಾಗ 1 ಇಂಚಿನಷ್ಟು ಜಾಗ ಉಳ್ಕೊಂಡಿರ್ತೈತಿ. ಬಟ್ ಇದು ಒಗ್ಗರಣೆಗೆ ಕರೆಕ್ಟ್ ಆಗುತ್ತಂತ ಹಾಕಿದೆ, ಒಂಚೂರು ಹೆಚ್ಚಿಗೆ ಆಯಿತು. ಬಟ್ ಕುದೀತದ್ರಿ, ಭಾಳ ಸಣ್ಣ ಇಟ್ಟಿನಿ ಅಂದ್ರೆ ಎಲ್ಲ ಚೆಂದಾಗಿ ಅಳ್ಕೊತೈತಿ. ಇದಕ್ಕೆಲ್ಲ ಮಸಾಲೆ ಹಾಕೀನಿ ರೀ ಫ್ರೆಂಡ್ಸ. ದಾಲ್ಚಿನ್ನಿ, ಲವಂಗ, ಆಮೇಲೆ ಏನಪ್ಪ ಬಿರಿಯಾನಿ ಎಲೆ ಹಾಕೀನಿ ರೀ ಫ್ರೆಂಡ್ಸ. ಮತ್ತೊಂದು ಚೂರು ಮಸಾಲೆ ಖಾರ ಹಾಕೀನಿ, ಭಾಳ ಇಲ್ಲರಿ ಒಂಚೂರು ಹಾಕೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ, ಹಂಗಾಗಿ ಲವಂಗ, ಮೆಣಸು ಅದೆಲ್ಲನೂ ಹಾಕೀನಿ. ಮತ್ತು ಲಿಂಬೆಹಣ್ಣಿನ ರಸನೂ ಕೂಡ ಹಿಂಡಿದ್ದೀನಿ ನೋಡಿರಿ. ಮಧ್ಯಾಹ್ನ ಮಾಡಿದ ರೊಟ್ಟಿ ಅದ ನೋಡಿರಿ, 2 ರೊಟ್ಟಿ ಮ್ಯಾಗಿದ್ದು ಪಿಲ್ಯಾಗ ಮುರಿದು ಹಾಕಿದ್ನಲ್ಲ, ಅವ ಒಂದು ಅರ್ಧ ಉಂಡ ಅರ್ಧ ಉಣ್ಲಿಲ್ಲ, ಮ್ಯಾಗ ಅನ್ನ ಉಣ್ಸಿಬಿಟ್ನೆ. ಸೊ ಹಾಗಾಗಿ ಇವು ಸ್ವಲ್ಪ ಕಡಕಾದ್ರೆ ನಡೀತದೆ ರೀ, ಇವು ನಾಳೆ ಊಟ ಮಾಡೋಕೆ ಬರ್ತಾವು. ಮತ್ತು ನಾನು ರಾತ್ರಿ ಏನೈತೆ ನೋಡಿರಿ, ಈ ಉಳ್ಳಾಗಡ್ಡಿ ಅದನ್ನೆಲ್ಲ ಏನೇ ಬಾಜಿ ಹೋಳಲಕ್ಕ, ಕಾಯಿಪಲ್ಯ ಹೋಳಲಕ್ಕ ಹೊರ್ಗಡೆ ಒಕ್ಕಟ್ಟಲ್ರಿ. ಬೆಳಗ್ಗೆ ಎದ್ದು ಒಕ್ಕಟ್ತೀನಿ. ಅಲ್ಲಿವರೆಗೂ ಈ ಥರ ಒಂದು ತಾಟ್ನ್ಯಾಗರ ಒಂದು ಬೊಗಣ್ಯಾಗರ ಎದ್ರಾಗರ ಕಟ್ ಮಾಡಿದ್ದು ಅಂತ ಹಾಕೋತೀನಿ. ನೀಟಾಗಿ ಒಂದು ಸೈಡಿಗೂ ಇರ್ತೈತಿ, ಗ್ಯಾಸ್ ಕಟ್ಟೆ ಅದೆಲ್ಲನೂ ಕೂಡ ಹೊಲಸುನ ಆಗಂಗಿಲ್ಲ. ಹಾಗಾಗಿ ಮಧ್ಯಾಹ್ನ ಮಾಡಿದ್ದು ಚಟ್ನಿ ಒಂಚೂರು ಐತೆ ನೋಡಿರಿ, ಭಾಳೇನಿಲ್ಲ. ಮತ್ತು ಆಮೇಲೆ ಸಿಂಪಲ್ ಪೂಜೆ ನೋಡಿರಿ, ದೇವ್ರ ಮುಂದೆ ದೀಪ ಹಚ್ಚೀನಿ. ಇವತ್ತು ಸಂಕಷ್ಟ ಐತೆ ನೋಡಿರಿ, ಹಾಗಾಗಿ ಮತ್ತು ದೇವ್ರ ಮುಂದೆ ದೀಪ ಅದನ್ನೆಲ್ಲ ಹಚ್ಚೀನಿ. ಸಾಯಂಕಾಲದ್ದನ್ನೇ ನಾನು ಭಾಳ ಕಷ್ಟ ಎಣ್ಣೆ ಹಾಕ್ಬಿಡ್ತೀನಿ ರೀ, ನಂದಾದಿಗೆ ಅಂತಾರಲ್ಲ ಆ ಥರ ಉರುತೀನಿ ನಾನು. 2 ದೀಪ ಹಚ್ತೀನಿ. ಸಿಂಪಲ್ ಪೂಜೆ ಇಷ್ಟೇ ನೋಡಿರಿ.
ಆಮೇಲೆ ಆ್ಯಕ್ಚುಲಿ ಬಜ್ಜಿ ಮಾಡ್ಬೇಕಂತೇಳಿ ಇಲ್ಲಿ ಕಡಾಯಿ ಅದನ್ನೆಲ್ಲ ಇಟ್ಟಿದ್ದೆ ನಾನು, ನೋಡ್ತಿರ್ಬೋದು ನೀವು ಇಲ್ಲಿ ತೊಳ್ಕೊಂಬಂದು. ಮತ್ತು ಹಂಗೆ ಅದು ಹಿಟ್ಟು ಕಲ್ಸೋಕ್ಕೂ ಬೋಗಣಿ ಇಟ್ಟಿದ್ದೆ. ಯಜಮಾನ್ರಿದ್ರೆ ಹೋಲ್ ಬಿಡು ಬೇಡ ಅದೇನು ಮಾಡ್ತೀವಿ ಸದ್ಯಕ್ಕಂದ್ರೆ. ಮತ್ತು ಮಸಾಲೆ ಅನ್ನ ಮತ್ತು ಬಿಸಿ ಬಿಸಿ ಬಜ್ಜಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಅವ್ರು ಬೇಡ ಅಂದ ತಕ್ಷಣನೇ ಹಂಗೆ ಬಿಟ್ಟು ನೋಡ್ರಿ. ಸ್ವಲ್ಪ ಮ್ಯಾಗ ತಳಗ ಮಾಡ್ತೀನಿ. ಒಂಚೂರು ತುಪ್ಪ ಹಾಕೊಂಬಿಡಮ್ರಿ ಇದಕ್ಕೆ ಈ ಸದ್ಯಕ್ಕೆ. ಬಿಸಿ ಬಿಸಿಯಾಗಿ ಟೇಸ್ಟ್ ಆಗ್ತದ್ರಿ ಫ್ರೆಂಡ್ಸ್ ಇದು. ಅನ್ನದೊಳಗೆ ಒಂದೊಂದು ರೀತಿ ಒಂದೊಂದು ಟೈಮಿಂಗ್ ಒಂದೊಂದು ಥರ ನಾ ಮಾಡ್ತಿರ್ತೀನಿ. ಏನು ಇದ್ದಿದ್ದ ಹಾಕ್ತೀನಿ ರೀ, ಇದು ಹಾಕಬೇಕು ಅದು ಹಾಕ್ಬೇಕಂತೇನಿಲ್ಲ. ಇದು ಒಂಚೂರು ನೋಡ್ರಿ ಇಲ್ಲಿ ಹಿಡಿತೀವಲ್ಲ, ಇಲ್ಲೆಲ್ಲ ತುಪ್ಪ ತುಪ್ಪ ಆಗೈತಿ. ಹಾಗಾಗಿ ಹೆಂಗೂ ಅದನ್ನು ಇವ್ವ ನೋಡ್ರಿ, ಹೆಂಗೂ ಅದನ್ನು ತಿಕ್ಕಕ್ಕೆ ಹಾಕಬೇಕು. ಹಂಗಾಗಿ ಅದ್ರಾಗ ಎದ್ದು ಬಿಟ್ಟೆ ನೋಡ್ರಿ. ಮೊನ್ನೆ ಊರ್ಲಿಂತ ಬರತ್ನಾಗ ಏನೈತಿ ಅಕ್ಕ ಕೊಟ್ಟು ಕಳ್ಸಿದ್ಲಲ್ಲ ಬೆಣ್ಣಿನ, ಅದನ್ನ ತುಪ್ಪ ಕಾಶಿನಿ. ಸೊ ಭಾಳ ದಿನನೂ ತುಪ್ಪ ಇಟ್ರೆ ಒಂಥರ ಸ್ಮೆಲ್ ಬಂದಂಗೆ ಆಗತ್ತೆ ರೀ. ಹಂಗಾಗಿ ಇದು ಸ್ವಲ್ಪ ಖಾಲಿ ಮಾಡಬೇಕು. ಅದು ಹಂಗೆ ಕುದಿಯಕತ್ತದ್ರಿ. ಇವತ್ತೆಲ್ಲ ನಮ್ಮ ಫ್ರಿಜ್ ಎಲ್ಲ ಫುಲ್ಲ ಕ್ಲೀನ್ ಮಾಡೀನಿ. ಒಂಥರ ಚಂದ ಅನ್ಸಕತ್ತದ, ಆರಾಮ್ ಅಂತ ಅನ್ಸಕತ್ತದ. ಯಾವಾಗ ಯಾವಾಗಾರ ಸ್ವಲ್ಪ ಅಂದ್ರೆ ಸಾಮಾನುಗಳು ಆ ಕಡೆ ಈ ಕಡೆ ಸ್ವಲ್ಪ ಚೇಂಜಸ್ ಮಾಡ್ಕೊತಾ ಇದ್ವಪ್ಪ ಅಂದ್ರೆ ಏನೋ ಒಂಥರ ಖುಷಿ ಅಂತಿಗೆ ಅನ್ನಿಸ್ತದ. ಮನೆ ಸಾಮಾನು ಆ ಕಡೆ ಈ ಕಡೆ ಇಟ್ಟು ಒಂದು ಸ್ವಲ್ಪ ಜಾಗ ಹೆಚ್ಚಿಗೆ ಉಳ್ಕೊಂತು ಸೈಡಿಗೆ. ನನಗೆ ಒಟ್ಟು ಮನ್ಯಾಗ ಹಿಂಗೆಲ್ಲನೂ ಅದು ಸಾಮಾನು ಇದು ಸಾಮಾನು ಇಟ್ಟು ಎಲ್ಲ ಹಿಂಗೆ ತುಂಬಿಸಿಡೋದಕ್ಕಿಂತ ಸ್ವಲ್ಪ ಫ್ರೀಯಾಗಿ ಹಿಂಗೆ ಜಾಗ ಉಳಿಯೋ ಥರ ನಾನು ಸಾಮಾನು ಇಟ್ಟನಂದ್ರೆ ನನಗೆ ಭಾಳ ಖುಷಿ ಅಂತ ಅನ್ಸುತ್ತೆ. ನಿಮ್ಗೆ ಯಾವ ಥರ ಅನಿಸ್ತದ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಅಲ್ಲೆಲ್ಲ ಜಾಗ ಕಡಿಮೆ ಇದ್ರೂ ಅದ್ರೊಳಗನೆ ಇದ್ದಿದ್ರೊಳಗನೆ ನೀಟಾಗಿ ಮತ್ತು ಇಡ್ತಿದ್ದೆ ನಾನು. ಇದು ಅಡ್ಗೆ ಮನೆ ನೀವು ನೋಡ್ತಿರ್ಬೋದ, ಇಲ್ಲಿ ಜಾಸ್ತಿ ಏನು ಅದು ಇದು ಸಾಮಾನು ಇಡೋಕೆ ಏನೂ ಇಲ್ಲ. ಅದೊಂದು ಪಳಿ ಕೆಳಗಡೆ ಆ ಥರ ಆ್ಯಂಗಲ್ ಹಾಕ್ಕೊಂಡು ಅದೊಂದು ಪಳಿ ನಾನು ಹಾಕೊಂಡಿದ್ದು, ಅದು ಹಳೆ ಮನೆಗಿತ್ತು ಪಳಿ. ಇದು ಕೆಳಗಡೆ ಎಣ್ಣೆ ಅಂತ ಐತೆ ನೋಡ್ರಿ, ನಾವು ತೊಗೊಂಬಂದೀವಿ ಎರಡೂ ಇದು. ಸೊ ಸಣ್ಣ ಸಣ್ಣ ಡಬ್ಬಿಗಳು ಜೀರಿಗೆ ಸಾಸ್ಮಿ ಇವೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಉಳ್ದಿರ್ತಾವಲ್ರಿ, ಆಗ ಅವನ್ನೆಲ್ಲ ದಾಲ್ಚಿನ್ನಿ ಅವನ್ನೆಲ್ಲನೂ ಕೂಡ ಅಲ್ಲಿ ಡಬ್ಬಿಗಳು ಕಾಣಿಸ್ತಾವೆ ನೋಡ್ರಿ. ಸಣ್ಣ ಸಣ್ಣ ಬೋರ್ಮಿಟ ಡಬ್ಬಿ ಮತ್ತು ಉಪ್ಪಿನಕಾಯಿ ಡಬ್ಬಿ ಇರ್ತಾವಲ್ಲ, ಅದ್ರೊಳಗೆ ಇಟ್ಟು ನಾನು ಆ ಥರ ಯೂಸ್ ಮಾಡ್ಕೊಂಡು ಅವನ್ನ ಒಕ್ಕಟಂಗಿಲ್ಲ ರೀ ನಾನು. ಭಾಳ ದಿನ ಯೂಸ್ ಮಾಡ್ಕೊಂಡು ಆಮೇಲೆ ಅದೊಂದು ಸ್ವಲ್ಪ ಬೆಳ್ಳಗೆ ಈ ಥರ ಆಗಿರ್ತಾವೆ ನೋಡ್ರಿ, ಅವಾಗ ಒಕ್ಕಟ್ಟು ಬಿಡ್ತೀನಿ. ಹಂಗಂತೂ ಒಕ್ಕಟಲ್ಲ ನೋಡ್ರಿ, ಈ ಥರ ಇಟ್ಟಿರ್ತೀನಿ, ಕಾಣಿಸ್ತಿರ್ಬೋದಲ್ಲ. ಇವೆಲ್ಲ ಉಪ್ಪಿನಕಾಯಿ ರೀ, ಇವೆಲ್ಲ ಉಪ್ಪಿನಕಾಯಿ ಇವ. ಸೊ ಅದೊಂದು ಪಿತ್ತದ ಎಣ್ಣೆ ಐತಿ, ಮತ್ತು ಅದು ಸೋಡಾ ಪುಡಿ ಐತಿ, ಮತ್ತು ಅದೇನೈತಿ ಎರಡು ಬೋರ್ಮಿಟ್ಟದ್ರಿ. ಇಲ್ಲಿ ಕರೆಕ್ಟಾಗಿ ಜಾಗಿನ್ಯಾಗ ಕೂತಾವು. ಅಲ್ಲಿ ಧೂಳು ಭಾಳ ಬರ್ತದ್ರಿ, ಎಷ್ಟು ಹೊಡೆದ್ರೂ ಅಷ್ಟೇ ಐತಿ. ನೋಡ್ತಿರ್ಬೋದು ನೀವು, ಅಲ್ಲಿ ಕಿಟಕಿ ಐತಿ. ಈಗಂತೂ ಒಂದು 8-10 ದಿನ ಆಯಿತು, ಕಂಡಪಟ್ಟಿ ಧೂಳ ಗಾಳಿ ಎಲ್ಲ ಐತಿ ನೋಡ್ರಿ. ಇರೋದ್ರೊಳಗನೆ ಇಲ್ಲಿ ಕೆಳಗಡೆ ಇದಿಷ್ಟು, ಮತ್ತು ಮ್ಯಾಗ ಇದಿಷ್ಟು ಇಷ್ಟ ಐತ್ರಿ ನೋಡ್ರಿ. ಇದೆಲ್ಲ ಹೊರಗಡೆನೆ ಬಂದಾವ, ಕಾಣಿಸ್ತಿರ್ಬೋದು ನಿಮ್ಗೆ. ಇದೊಂದು ಇಷ್ಟ ಐತ್ರಿ ಡಬ್ಬಿ.
ಒಂದು 5, 5.5, 5.5 ಇಂಚ್ ಇರ್ಬೋದು. ಒಂದು 5.5, 6 ಇಂಚ್ ಇರ್ಬೋದೇನ. ಅರ್ಧನೇ ಹೊರಗೆ ಬಂದದ ನೋಡ್ರಿ, ಎಲ್ಲನೇ ಇಲ್ಲಿ ಹೊರಗೆ ಬಂದವ, ನೀವು ಕಾಣಿಸ್ತಿರ್ಬೋದು ನಿಮ್ಗೆ. ಇಷ್ಟರೊಳಗನೆ ಎಲ್ಲ ಅಡ್ಗೆ ಸಾಮಾನನ್ನ ನಾನು ಇಟ್ಕೊಂಡು ನೋಡ್ರಿ. ಇಲ್ಲಿ ಫ್ರಿಜ್ ಮ್ಯಾಗ ಈಗ ಫುಲ್ ಓಪನ್ ಬಿಟ್ಟಿನಿ ರೀ. ಇದೊಂಥರ ಖುಷಿ ಅಂತ ಅನ್ಸಕತ್ತದ ನನಗೆ. ಆ ಫ್ರಿಜ್ನಾಗಿಂದ ಎಲ್ಲ ಮ್ಯಾಗಿನ ಮ್ಯಾಗ ಸಾಮಾನು ಮತ್ತು ಏನು ಹತ್ತೇನು ಮನೆ ಐತ್ರಿ, ಎಲ್ಲಿ ಇಡ್ಬೇಕು ಅನ್ನಂಗೆ ಆಗ್ಬಿಟ್ಟೈತಿ. ಹಂಗಾಗಿ ಹಿಂಗೆ ತಳಗಡೆ ಇಟ್ರೆ ಹಿಂಗೆಲ್ಲ ಜಾಗ ಹಿಡ್ಕೊಂಡು ಕುಂಡಿರ್ತೈತಿ. ಅವು ಜೋಳ ರೀ, ಅವು ಹಸನ್ ಮಾಡಿ ಜೋಳ ಏನೋ ಇಷ್ಟು ಜೋಳ ಅದಾವು, ಅವನು ಕೂಡ ಹಸನ್ ಮಾಡ್ಬೇಕು. ಟ್ರೈಪಾಡ್ ನೋಡ್ರಿ, ಅಲ್ಲೇ ಸ್ವಲ್ಪ ಸ್ಟ್ಯಾಂಡ್ ಇದಕ್ಕೆ ಕಡಿಮೆ ಜಾಗ ಇಡಂಗೆ ಇದು ಮಾಡೀನಿ, ಹತ್ಯಾಗ ಫಿಕ್ಸ್ ಮಾಡಿ ಅಲ್ಲೇ ಇಟ್ಟೀನಿ. ಇವೆಲ್ಲ ಒಂದು ಸ್ವಲ್ಪ ಎಲ್ಲಿಗಾರ ಹೋಗ್ಬರ್ನ ಬಟ್ಟೆ ಇಲ್ಲೇ ಕಳ್ದಿದ್ದು ಇಲ್ಲೇ ಇರ್ತಾವೆ ರೀ. ಮತ್ತು ಹಂಗೆ ಇವು ಯೂಸ್ ಮಾಡ್ಲಾರ್ದ ಅರ್ಬಿನೂ ಕೂಡ ಇಲ್ಲೇ ಇಟ್ಟಿರ್ತೀನಿ ಇಲ್ಲಿ ಬಾಕ್ಸ್ನ್ಯಾಗ ನೋಡ್ರಿ. ಏನೇ ಅಂದ್ರೆ ಏನೇ ಇಡೋಕೆ ಜಾಗನೂ ಇಲ್ಲ. ಇದು ಜೋಳದ ಹಿಟ್ಟು ಇಷ್ಟು ಇಲ್ಲಿಂದ ತಳಗಡೆ ಏನು ಡಬ್ಬೆ ಐತಲ್ಲ ಜೋಳದ ಹಿಟ್ಟು. ಇವೆಲ್ಲ ಫ್ರಿಜ್ ಮ್ಯಾಗಿನ ಸಾಮಾನ ಇಲ್ಲೆಲ್ಲ ತೆಗೆದಿಟ್ಟಿನಿ, ನಾಳೆಗೆ ಅದನ್ನೆಲ್ಲ ಹೊಂದಿಸ್ಕೊತೀನಿ. ಆಗಲೇ ಒಂಚೂರು ಮಳೆ ಬಂದಂಗೆ ಆತ್ರಿ, ಮಕ್ಕಳು ಹೊರಗೆ ಒಳಗೆ ಮಾಡಿ ಎಲ್ಲ ಸ್ವಲ್ಪ ಮನೆ ಹೆಂಗೆ ಮಾಡಿಟ್ಟಾರ ನೋಡ್ರಿ. ಅದನ್ನು ಮತ್ತೆ ಒಳ್ಳೆನೇ ಕ್ಲೀನ್ ಮಾಡ್ಕೋಬೇಕಾ. ನೀರು ಇಷ್ಟ ಹೋದ ನೋಡ್ರಿ, ಬ್ಯಾಸ್ಗೆ ನೀರು ಲಘು ಲಘು ಖಾಲಿ ಆತಾವ. ಅದ್ರ ಮ್ಯಾಗ ಮುಚ್ಚಿಬಿಟ್ಟು ನೋಡ್ರಿ, ಗಳತೈತಿ, ಸಣ್ಣೂರು ಇಟ್ಟಿನಿ. ಹಂಗೇನೆ ನೋಡ್ರಿ, ಇಲ್ಲಿ ಮ್ಯಾಗ ಅವಲಕ್ಕಿ ಅದಾವ್ರಿ. ಇವು ಮೊನ್ನೆ ರೇಷನ್ ಅಕ್ಕಿ ಏನು ಕೊಡ್ತಾರಲ್ಲ, ಅಲ್ಲಿ ತಂದಿರುವಂಥ ಅವಲಕ್ಕಿ ಇವು. ಇದು ಟೇಸ್ಟ್ ಆಗಲಾಗೈತಂತ ಯಜಮಾನ್ರು ಇದನ್ನ ಮಾಡಬೇಡ ಅಂದಾರ. ಇದನ್ನ ಎದಕ್ಕಾದ್ರೂ ಯೂಸ್ ಮಾಡ್ಕೋಬೇಕಾ, ಇಲ್ಲ ಪಡ್ಡಿಗರ ಇಲ್ಲಿಕಂದ್ರೆ ದೋಸೆಕರೆ ಇದನ್ನ ಯೂಸ್ ಮಾಡ್ಕೋಬೇಕ್ರಿ. ಉಪ್ಪಿನಕಾಯಿ ಡಬ್ಬಿನ ಅಲ್ಲಿ ಮ್ಯಾಗ ಇಟ್ಟೀನಿ. ಇದು ದೋಸೆ ತವ ನೋಡ್ರಿ, ಇಲ್ಲೇ ಈ ಥರ ಮಳೆಗೇನೆ ಇಲ್ಲೇ ಹಾಕೀನಿ. ಮೊದಲು ಕ್ಯಾರಿ ಇದ್ರೊಳಗೆ ಹಾಕಿದ್ದೇನೆ ರೀ, ಇದೇ ಪಿಸ್ಬ್ಯಾಗ ಹಾಕಿದ್ದೆ. ಬಟ್ ಮೊನ್ನೆ ತೆಗ್ದಿದ್ದೆ ನಾನು, ಅವಾಗೇನೆ ಮತ್ತೆ ಹಂಗೆ ಹೊರ್ಗಡೆನೇ ಇಟ್ಟೀನಿ ನೋಡ್ರಿ. ನಮ್ಮ ಫ್ರಿಜ್ಜ ಇದು ಒಳಗಡೆ ಲೈಟ್ ಹತ್ತಲ್ಲಾಗೈತ್ರಿ, ಇದು ಬಂದು ಬಿದ್ದ ಭಾಳ ದಿನ ಆಗೈತಿ. ನಮ್ಮ ಸರನ್ ಕುಬ್ಸಕ್ಕೆ ಹೋಗಿ ಬಂದ್ವಿ ನೋಡ್ರಿ, ಅವಾಗನೇ ಅದು ಹೋಗಿ ಬರೋಷ್ಟೊತ್ತಿಗೆ ಬಂದ ಚಾಲು ಬಂದ ಚಾಲು ಆಕಿತ್ತು ಮಮ್ಮಿ. ಈಗ ಫುಲ್ ಬಂದಾಗ್ಬಿಟ್ಟೈತಿ. ಬಟ್ ಫ್ರಿಜ್ ಅಂತೂ ಚಾಲೂನೇ ಐತ್ರಿ. ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ ನೋಡ್ರಿ ಫ್ರೆಂಡ್ಸ. ಈ ಥರ ಮುಂಜಾನೆ ನೋಡಿರ್ತೀರಿ ನೀವು ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆಕಿನ ವಿಡಿಯೋದೊಳಗೆ. ಇವಾಗ ನೋಡ್ರಿ ಎಷ್ಟು ನೀಟಾಗಿ ಸ್ವಚ್ಛಗೆ ಒರೆಸಿ ಮಾಡಿ ತೊಳೆದು ಇಟ್ಟಿದ್ದೀನಿ. ಇವೆಲ್ಲ ಮಸಾಲೆ ಡಬ್ಬಿಗಳ್ರಿ, ಒಮ್ಮೊಮ್ಮೆ ಡಬಲು ಕೂಡ ಆಗಿದ್ದಾವ. ಮತ್ತು ಇದು ಸೂಪ, ಮತ್ತು ಏಲಕ್ಕಿ, ಧನಿಯಾ, ಗರಂ ಮಸಾಲ, ಸಾಂಬಾರು ಮಸಾಲ, ಪಾವ್ ಭಾಜಿ ಮಸಾಲ, ಮತ್ತು ಆಮೇಲೆ ಇದು ಹಿಂಗೆ ಇದೆಲ್ಲನೂ ಕೂಡ ಇಲ್ಲಿ ಮೇಲ್ಗಡೆನೇ ಇಟ್ಕೊಂಡಿರ್ತೀನಿ, ಲಗೋಟನೆ ಸಿಗುತ್ತೆ ಅಂತೇಳಿ. ಇವು ಇದು ಅದಾವ್ರಿ, ಇವು ಅಲಸಂದಿ ಕಾಳು ಅದಾವೆ ಇವು ಎರಡು. ಇವು ಲಗೂಟನೆ ಹುಳ ಆಗ್ಬಿಡ್ತಾವ್ರಿ ಹೊರಗಿಡನ, ಅದಕ್ಕಂತೇಳಿ ಒಳಗಡೆನೇ ಇಟ್ಟೀನಿ. ಲಿಂಬೆ ಹಣ್ಣು ಮತ್ತು ಇವು ಇದು ಅದಾವ್ರಿ ಚಳಂಬ್ರಿಕಾಯಿ, ಮತ್ತು ಆಮೇಲೆ ಇದು ಕಸೂರಿ ಮೆಂತಿ ರೀ, ಅದನ್ನೇನೆ ಇಲ್ಲಿ ಇಟ್ಕೊಂಡಿನಿ. ಇಲ್ಲಿ ಜೇನುತುಪ್ಪ ಮತ್ತು ಆಮೇಲೆ ಸೇಜ್ವಾನ್ ಚಟ್ನಿ ಮತ್ತು ಕಿಸಾನ್ದು ಕೆಚಪ್ಪ ಮತ್ತು ಇದು ಪಿಲ್ಯ ಒಂದು ನೀರಿನ ಬಾಟ್ಲಿ ತುಂಬಿಟ್ಟಾನ್ರಿ.
ಸೊ ನಾವು ಮೊನ್ನೆ ಇದಕ್ಕೆ ಹೋಗಿದ್ವಲ್ಲ ಪಾರ್ಕ್ ಮ್ಯಾಗ, ಅಲ್ಲಿ ಒಂದು ಬಾಟ್ಲಿ ತೊಗೊಂಡಿದ್ವಲ್ಲ, ಅದನ್ನೇ ತುಂಬಿಟ್ಟ ನೋಡ್ರಿ. ಇಷ್ಟೇ ಈಗ ಬಾಜಿ ಅದು ಹೆಚ್ಚಿಗೆ ಏನಿಲ್ಲ ರೀ. ಅಲ್ಲೊಂದು ಹಸಿಮೆಣ್ಸಿನ್ಕಾಯಿಗೆ ಒಂದು ಡಬ್ಬಿ ಹಾಕಿಟ್ಟಿನಿ. ಇಷ್ಟ ಐತೆ ನೋಡ್ರಿ ಸದ್ಯಕ್ಕೆ ನಮ್ಮ ಫ್ರಿಜ್ಜ. ಈ ಥರ ಕ್ಲೀನ್ ಆಗೈತೆ ನೋಡ್ರಿ, ಫುಲ್ ಡೀಪ್ ಕ್ಲೀನ್ ಆಗೈತಿ. ಅದು ರಂಗೋಲಿ ಪುಡಿ ಐತ್ರಿ, ರಂಗೋಲಿ ಪುಡಿ ಮತ್ತು ಆಮೇಲೆ ಜೋಳಕ್ಕೆ ಅದು ಹಚ್ತೀವಲ್ಲ ಆ ಪುಡಿ ಐತಿ. ಮತ್ತು ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ ಅದು ಬೇರೆ ಬೇರೆ ಪ್ಯಾಕಿಂಗ್ದೊಳಗೆ ಐತ್ರಿ, ಅದು ತಿಳಿತೈತಿ. ಇಲ್ಲಿ ಜಾಸ್ತಿ ಗ್ಯಾಪ್ ಇತ್ತು ರೀ ಮೊದಲೆಲ್ಲ, ಈಗ ಸ್ವಲ್ಪ ಗ್ಯಾಪನ್ನು ಕಡಿಮೆ ಮಾಡೀನಿ. ಅದು ಕನ್ನೋಡಿನಲ್ಲಿ ಸೈಡಿಗೆ ಇಟ್ಟು ನೋಡ್ರಿ, ನೋಡ್ಬೇಕು ಹೊಸ ಮನೆಗೆ ಯೂಸ್ ಆತಂದ್ರೆ ಯೂಸ್ ಮಾಡ್ಕೋತೀನಿ. ಆಮೇಲೆ ಇವು ಅವು ಮಕ್ಕಳು ಔಷಧ ಬಾಟ್ಲಿಗಳು ಇವು, ಇನ್ನೂ ಡೇಟ್ ಇರುವಂಥವನ್ನ ಮತ್ತು ಅವು ಊರಿಗಿರಿ ಕಮ್ಮಾಗನ ಮತ್ತು ಉಳ್ದಿದ್ದೇನೆ ಅಂತ ಅದ್ರಾಗ ಇಟ್ಟಿರ್ತೀನಿ ಎಮರ್ಜೆನ್ಸಿ. ಇದು ಚುರುಮುರಿದು ಐತ್ರಿ ಇದು. ಇಷ್ಟು ಪಳ್ಳಿನೊಳಗೆ ಅವನ್ನೆಲ್ಲ ಅಲ್ಲೇ ಇಟ್ಟಿನ ಸೈಡಿಗೆ ಒತ್ತೀನಿ ರೀ, ಬೇರೆ ಕಡೆ ಜಾಗನೇ ಇಲ್ಲ. ನೋಡೋಣ ಇದ್ರನ್ನೆಲ್ಲ ನಾವು ಸ್ವಲ್ಪ ಎಲ್ಲ ತೆಗೆದು ತೆಗೆದು ನೋಡಿ ನೋಡಿ ಅಲ್ಲೇ ಮ್ಯಾಗ ಒಂದು ಈ ಕಡೆ ಖಾಲಿ ಐತ್ರಿ. ಇದು ಭಾಳ ವೇಟ್ ಆಗೈತ್ರಿ ಫ್ರೆಂಡ್ಸ್, ನನಗೆ ಮ್ಯಾಗ್ಲಿಂದ ತೊಗೊಳಕ್ಕೆ ಇದಾಗತ್ತೆ, ಸ್ವಲ್ಪ ಹೈಟುನ ಐತಿ ಮತ್ತು ವೇಟುನ ಆಗ್ಬಿಡುತ್ತೆ. ಅದಕ್ಕಂತೇಳಿ ಇದು ಸ್ವಲ್ಪ ಅರ್ಧ ಖಾಲಿ ಆಗೈತ್ರಿ. ಎಕ್ಸ್ಟ್ರಾ ಇದ್ದುದು ಕಿರಾಣಿ ಸಾಮಾನು ನಾನು ಅದ್ರಾಗ ಹಾಕ್ತೀನಿ. ನೋಡಮ್ ನಾಳೆಗೆ ಅದ್ರಾಗ ಸ್ವಲ್ಪ ಹೊಂದ್ಕೆ ಮಾಡಾಕದಿದ್ರೆ ಹಾಕ್ತೀನಿ. ಏ ಏ ಏಯ್, ನೀನು ಸಣ್ಣ ಕನಸ್ನೇ ಬರ್ಬರ್ತಾ? ಆ ಸಣ್ಣಕತ್ತಿದಿ ಶಾಣ್ಯಾಕ್ ಶಾಣ್ಯಾಕ್ ಅಂದಂಗಿಲ್ಲ ಮತ್ತ. ಯಾಕ ಚಂದ ಕೂತ್ ಆಡಕ್ ಬರಲ್ಲ? ಚಂತನ ಹೊಡಪಟ್ಟಿನ ಮಾಡೋದು. ಆ ಇವ್ರೀಗ ಚಂದಾಗ ನಕ್ಕೋತ ಆಡ್ಕೋತ ಹೇಳಿದ್ರಿ ಇವ್ರೀಗ ತಿಳ್ಕೊಳಕಿ ಬರಲ್ರಿ ಮಕ್ಳಿಗೆ. ಇವ್ರೀಗ ಭಾಳ ಲಾಡ್ ಮಾಡಿ ಕುಂದ್ರಸಕತ್ತೀವಿ ಅಂದ್ರ ಮತ್ ತಲೆ ಮ್ಯಾಗ ಏರ್ತಾರ ಈಗ. ಶಾರಮ್ ಕಟ್ಟಿತಿದ್ಲು ನಮಗ ಹೇಳದ್ ಮಾತ್ ಕೇಳಿಕಂದ್ರ. ಹಾ, ನಿನ್ಗ ಬೇಕಾಗ್ಯಾವನ ಹಂಗ ಮತ್ತ ಊದ್ಗಳಿಗೆ ಅಜ್ಜ. ನಮ್ಮ ಮಮ್ಮಿ ಅಂತ್ರಿ ಏನಾದ್ರೂ ಕೆತ್ತ ಬಜಿ ಕೆಲಸ ಮಾಡಿದ್ವಪ್ಪ ಅಂದ್ರೆ ಹಿಂದ ಮುಂದೆ ನೋಡ್ತಿದ್ದಿಲ್ರಿ. ಮಸ್ತಾಗಿ ಲತ್ಗುಣಿ ಇಲ್ಲಾಂದ್ರೆ ಊದ್ಗೊಳಿ ಅಂತ ಐತ್ರಿ, ಯಾರಿಗಾರ ಗೊತ್ತಿರ್ಬೋದ. ನಾವು ಕಟ್ಗೆ ಒಲೆ ಹಚ್ಚಿದಾಗ ಊದ್ತೀವಿ ನೋಡ್ರಿ, ಅದು ಒಲೆ ಬಂದಾದಾಗ ಆ ಊದ್ಗೊಳಿ ತಗೊಂಡು ಮಸ್ತ್ ಗಜ್ಜ ಹಾಕಾಕಿ ನಮ್ಮ ಅವ್ವ ಅಂತ್ರುನು. ಈ ಮಕ್ಕಳಿಗೆ ಅದ್ರ ಅನುಭವ ಇಲ್ಲ, ಅದಕ್ಕೆ ಲತ್ಗುಣಿ ಐತಿ ನಮ್ಮ ಮನ್ಯಾಗ ಊದ್ಗಳು ಇರ್ಲಿಕ್ಕಂದ್ರೂ. ನಾವಿಲ್ಲಿ ಕಟ್ಗೆ ಒಲಿ ಭಾಳ ಯೂಸ್ ಮಾಡಲ್ಲಲ್ಲ, ಸೊ ಹಂಗಾಗಿ ಅದ್ಲ ಊದ್ಗಳು ಇದು ಮಾಡಂಗಿಲ್ಲ. ಈಗ ಇದ್ರೂ ಕಡ್ಡಿ ಕೊರ್ದು ಹಚ್ಚಿ ಬಿಡ್ತೀನಿ. ಈಗ ಇದ್ದದ್ದು ಕಟ್ಗೆ ಒಲಿ ಎಷ್ಟು ದಿನ ಆಯ್ತು ಅದ್ರ ಮ್ಯಾಗೂ ಅಡ್ಗೆ ಮಾಡಿಲ್ಲ.
काय?
ನೋಡಕತ್ತೀನಿ ಏನು ಮಾಡತ್ತೀರಿ ಅಂತೇಳಿ.
Stone, paper, scissor.
ಇನ್ನು ಯಜಮಾನ್ರ ಬರ್ತಾರೇನ್ರಿ? ಬರೋ ಟೈಮನ್ನು ಕೂಡ ಆಗಕತ್ತಿ. ಇವತ್ತು ಲಘುಟನೆ ಬರ್ತೀನಿ ಅಂತ ಹೇಳ್ಯಾರ.
Cut, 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 cut. Stone.
ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ ಫ್ರೆಂಡ್ಸ. ಇವ್ರಿಗೆ ಒಂಚೂರು ಕ್ಲಾಸ್ ತೊಗೊಳೋದೈತಿ ವಿಡಿಯೋದೊಳಗೆ. ಸೊ ಹೇಳಿದ್ರೆ ಒಂದೊಂದು ಸರಿಗೆ ಅವ್ರಿಗೆ ಗೊತ್ತಾಗಲ್ಲ, ಅವ್ರು ಏನೋ ಒಂದು ಇದ್ರಾಗ ಮಾತಾಡಿರ್ತಾರ, ಅವ್ರು ನಿಮಗೂ ನೋಡೋರ್ಗೂ ಸ್ವಲ್ಪ ಬ್ಯಾಸ್ರು ಅಂತ ಅನ್ನಿಸ್ಬೋದ. ಹಂಗಾಗಿ ಮತ್ತೇನೈತಿ ಹೇಳ್ಬೇಕಾಗತ್ತೆ ಅವ್ರಿಗೆ.
मला 3 point. Stone, paper, scissor.
ನೋಡಿರಿ ಫ್ರೆಂಡ್ಸ, ಈಗ ಅನ್ನನೂ ಕೂಡ ಆಗೈತಿ. ಬಿಸಿ ಬಿಸಿಯಾಗಿ ಮಕ್ಳಿಗೆ ಕೊಟ್ರೆ ಆಯ್ತು ಅಂತೇಳಿ. ಆಕೆ ಉಣ್ಣಾಕತ್ತಾಳ ನೋಡ್ರಿ ಕೂತ್ಕೊಂಡು. ಅವ ಕೈ ತೊಗೊಂಬರಕ್ಕೆ ಹೋಗ್ಯಾನ. ಆಕೆ ಆಲ್ರೆಡಿ ಕೈ ತೊಗೊಂಬಂದು ಕೂತಾಳ. ಆಟ ಎಲ್ಲ ಆಡಿದ್ರು ಅಷ್ಟೇ ಕಿಡಿಗೇಡಿತನೂ ಮಾಡಾಕತ್ತಾರ ಇತ್ತೀಚೆಗೆ. ಒಮ್ಮೊಮ್ಮೆ ನನಗೆ ಭಾಳ ಏನಾಗತ್ತೆ ರೀ, ನನಗೆ ಒಮ್ಮೆ ಮಳು ಬಂದಂಗೆ ಆಗ್ಬಿಡ್ತೈತಿ. ಈ ಮಕ್ಳ ಗಲಾಟೆ ಒಂದು, ಮನೆ ಕೆಲಸ, ಹಾಗೇನೆ ವಿಡಿಯೋಗಳು ದಿನ ಒಂದೊಂದು ಯಾವ ಥರ ಮಾಡಬೇಕಪ್ಪ, ಏನು ಎಂತ ಅಂತೇಳಿ ಕಮೆಂಟ್ಸಿಗೆ ರಿಪ್ಲೈನೂ ಕೂಡ ಕೊಡ್ಬೇಕು. ಸಾಕಷ್ಟು ನನಗೂ ಕೆಲಸಗಳು ಇರ್ತಾವ್ರಿ ಅದ್ರೊಳಗೆ. ಎಲ್ಲ ರೀತಿಯಿಂದನೂ ಒಮ್ಮೆ ಪ್ರೆಷರ್ ಬಿದ್ದು ಗುಟ್ಟೆನ ಒಂಥರ ಮನ್ಸಿಗೆ ಕಿರಿಕಿರಿ ನಂಗೆ ಆಗ್ಬಿಡ್ತೈತಿ.
अरे पाणी घेऊन ये.
ಕುಂದ್ರ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಉಣಿಸ್ತೀನಿ ಬಾ. ಈ 3 ತಾಸು ಕುಂದ್ರದೀಗ ಬಾ, ಉಣಿಸ್ತೀನಿ ಬಾರೋ.
ए मम्मी, त्याच्या हातानेच तुम्ही कधी शिकणार?
ಬ್ಯಾಡ ಈಗ ಬಾ, ಕುಂದ್ರ ಬಾ ಇಲ್ಲಿ. ಪಪ್ಪ ಬರೋ ಟೈಮಿಗೆ ಮತ್ತೆ ತಾಟ್ ಹಿಡ್ಕೊಂಡ್ ಕೂತ್ರಿ ನಾ ಬೈಸ್ಕೊತೀನಿ ನಿಮ್ಮ ಸಂಬಂಧ. ಬರ್ರಿ ಕಡೆ. ಯಜಮಾನ್ರು ಅವ್ರಿಗೆ ಊಟ ಮಾಡಿಸ್ ಕುಂದ್ರಸ್ ಅಂತೇಳಿ ಫೋನ್ ಹಚ್ಚಿದ್ರಿ. ಹಂಗಾಗಿ ಈಗ ಅವ್ರಿಗೆ ಉಣಿಸ್ತೀನಿ. ಆಕೆ ಉಣ್ಣಾಕತ್ತಾಳ. ಇವ್ನಿಗೆ ಕೊಟ್ರೆ ಭಾಳ ಲೇಟ್ ಮಾಡತ್ತನ್ರಿ ಇತ್ತೀಚೆಗೆ. ಹಂಗಂತೇಳಿ ನಾನು ಉಣಿಸಿದ್ ಬಿಟ್ನೆ ಅಂದ್ರೆ ನಿಶ್ಚಿಂತ ಆಗುತ್ತೆ. ಇಲ್ಲಿ ಅವ್ರು ಬರೋ ಟೈಮಿಗೆ ತಾಟ್ ಹಿಡ್ಕೊಂಡು ಕೂತ್ರೆ ನಾ ಬೈಸ್ಕೋಬೇಕಾಗತ್ತೆ ಎಲ್ಲನೂ. ಯಪ್ಪ, ಹಿಂಗೆ ಅಲ್ರಿ ಸಂಸಾರ ಅಂದ್ರೆ. ಸೊ ಓಕೆ ರೀ, ಈಗ ಉಣಿಸ್ತೀನಿ ಅವ್ನಿಗೆ ಫಟ ಪಟ ಅಂತೇಳಿ. ಯಜಮಾನ್ರು ನೋಡ್ರಿ ಫ್ರೆಂಡ್ಸ, ಅಪರೂಪದೊಳಗೆ ಅಪರೂಪ ಎಲೆ ತೊಗೊಂಬಂದಾರ. ಅದು ಎಷ್ಟು ಮಸ್ತ್ ಪ್ಯಾಕ್ ಐತಿ ನೋಡ್ರಿ, ಬಂಗಾರ ಪ್ಯಾಕ್ ಮಾಡ್ದಂಗೆ ಮಾಡಿ ಕೊಟ್ಟಾರ. ಆ್ಯಕ್ಚುಲಿ ಊಟ ಆದ್ಮ್ಯಾಗ ದಂಪತಿಗಳು ಎಲೆ ತಿಂದ್ರೆ ಏನೋ ಬಾಂಡಿಂಗ್ ಅನ್ನೋದು ಹೆಚ್ಚಿಗಾಗುತ್ತಂತ ಹೇಳ್ತಾರಪ್ಪ. ಯಾವುದೋ ಒಂದು ವಿಡಿಯೋದೊಳಗೆ ನೋಡಿದ ನೆನಪು ನನಗೆ, ಯೂಟ್ಯೂಬ್ ವಿಡಿಯೋದೊಳಗೆ. ಪಿಲ್ಲು ಚೇರಿ ತಿನ್ನು, ಎರಡು ತೊಗೊಂಬಂದಿದ್ರಿ ಅವ್ರು ಬಂದ ತಕ್ಷಣ.
ಇಲ್ಲ ಚೇರಿ ಖಾ.
ಅರ್ಧ ಇವ ಮತ್ತು ಅರ್ಧ ಇಕ್ಕಿ ತಿಂದ್ರು. ಒಂದು ಚೇರಿ ಫುಲ್ ಇವ ಕಚ್ಬಿಡಲ್ಲ, ಒಂದು ಚೇರಿ ಫುಲ್ ಸ್ನೇಹ ತಿಂದರು. ಹಂಗಾಗಿ ಆಕಿಗಿಲ್ಲ ಈಗ ಇದ್ರೊಳಗಿಂದ ಪಿಲ್ಲು ಕೊಟ್ಟೆ.
खाल्ली की आता तू?
ಅಪರೂಪದೊಳಗೆ ತೊಗೊಂಬಂದಾರಿ ನಮ್ಮ ಯಜಮಾನ್ರು. ಮೊನ್ನೆ ಒಮ್ಮೆ ತಂದಿದ್ರು, ಅದು ಮಸ್ತ್ ಇತ್ತು.
ಡಬ್ಬಿ दे मला.
ಡಬ್ಬಿ ತೊಗೊಂಡು ಏನು ಮಾಡ್ತೀರಿ ಈಗ? ಅಂಥವೆಲ್ಲ ಚಿಂದಿ ತೊಗೊಂಡು ಮನಿ ಎಲ್ಲ ಒಕ್ಕಟ್ ಬೇಡ್ರೆ ಹೇಳ್ತ ನೋಡಿ ನಿಮಗೆ ನಾ. ಡಸ್ಟ್ಬಿನ್ದಾಗ ಒಕ್ಕಟ್ ಹೋರಿ. ಕಾಟ ತಳಗಂತ್ರು ಇಲ್ಲಿ ಯಪ್ಪ ನೀಟ್ ಇಟ್ಟಿರ್ತೀನಿ ರೀ. ಅದು ಹೊರಗ ಒಳಗ ತೆಗೆಯೋದು ಇಡೋದು ಮಾಡ್ಕೇಸಿ ಯಾವ ಥರ ಮಾಡಿಟ್ಟಾರ ಕಾಟ ತಳಗ ನೀವ ನೋಡ್ರಿ. ರೀ, ಅರ್ಧ ಕೊಡ್ಲೇನು ಎಲಿ?
ಏ ಒಲವ.
ತಿನ್ರಿ.
ಏ ಒಲ ಒಲ.
ಹೆಂಗೆಂತಂದ್ರಿ ಇವತ್ತ?
ಅಲ್ಲಿ ಒಬ್ಬ ಹೋಗಿ ಅಲ್ಲಿ ಎಲ್ಲಿ ತೊಗೊಳಕ ಅದು ಸುಮ್ಮನೆ ತೊಗೊಂಡ.
ದೋಸ್ತರ ಜೊತೆಗೆ ಹೋಗಿದ್ರಿ?
ಹ್ಞೂ.
ಹಾಂ, ನಂಗೆ ಗೊತ್ತದ. ದೋಸ್ತರು ಕೂಡ ಹೋದಾಗ ಇಂಥವು ತೊಗೊಂಡ್ರೆ ನಿಮ್ಗೆ ನೆನಪು ಬಂದದ. ತಂದಾರಲ್ರಿ, ಅದೇ ಅಪ್ರೂಪ ನಮಗೆ. ಅಂದ್ರೂ ಅವ್ರ ಇಚ್ಛ ಅಲ್ಲಿ ತರೋದು ಭಾಳ ಕಡಿಮೆ. ಅದಕ್ಕೆ ಅನ್ನಕತ್ತೀನಿ ನಾನು. ದೋಸ್ತರು ಅಂದ್ರೆ ಭಾಳ ಪಂಚ ಪ್ರಾಣ ನಮ್ಮ ಯಜಮಾನ್ರಿ. ಇದು ಎಷ್ಟಕ್ಕೆ ರೀ ಇದು?
25 ರೂಪಾಯಿ.
25.
एकच पानाला किती?
ಒಂದಕ್ಕೆ 25 ಅತ್ತ. ಅದು ಬಾಕ್ಸಿಗೆ ಕೊಡ್ಬೇಕು ರೊಕ್ಕನ, ಹೌದಿಲ್ರಿ?
तीन आलाय.
ಹ್ಞೂ.
ನೋಡ್ರಪ್ಪ, 25 ರೂಪಾಯಿ ಅಂತ. ಇನ್ನೇನೋ ಸಿಲ್ವರ್ ಕೋಟಿಂಗ್ ಐತೆ ನೋಡ್ರಿ. ಇಡೀ ಅರ್ಧ ತಗೋರಿ.
ಏ ಒಲ್ಲ, ತಿಂದು.
ಇದು ಕೆಂಪು ಕೆಂಪು ಕಾಣತ್ತಲ್ಲ, ಇದು ಏನಿದು?
ಗುಲ್ಕಂದ ಅದ.
ಹಾಂ, ಗುಲ್ಕಂದ.
ಗುಲ್ಕಂದ. ಹ್ಞೂ.
खा की पटकन.
ತಿಂದ್ಬಿಡು.
ಅರ್ಧ ತಗೋ ಅಂತ ಅನ್ನತೀನಿ ನಾನು.
ಏ ಒಲ್ಲ, ತಿಂದ್ಬಿಡು.
ಒಲ್ಲಂತ ನೋಡ್ರಿ. ಎರಡು ತಂದಿದ್ರ ಸ್ನೇಹ ಪಿಲ್ಲು 50-50. ನಾನು ಯಜಮಾನ್ರು ತಿನ್ಬೇಕಂದ್ರೆ ಒಲ್ಲತ್ತವ್ರು. ಅವ್ರಿಗೆ ಎಲ್ಲಿ ಇಂಥದ್ದೆಲ್ಲ ತಿನ್ನಬೇಕನ್ಸುತ್ತೆ ಹೇಳ್ರಿ. ಆ ಮಾವ ಹಾಕೊಂಡಿರ್ತಾರ ಯಾವಾಗ ನೋಡಿದ್ರು. ಮಾವದೊಳಗನೆ ಅವ್ರ ಬಾಯಿ ಬಿಜಿ ಇರ್ತದ. ಊಟ ಆಗನ ಕಡ್ಡಿ ಹಾಕೊಳೋದು. ಬಿಡ್ರಿ ರೀ.
ಹ್ಞೂ ಹ್ಞೂ.
ಮೊನ್ನೆ ಕಮೆಂಟ್ನ್ಯಾಗ ಬೈದಾರ ನಿಮ್ಗೆ.
ಯಾಕೆ?
ಶಾರ್ಟ್ ವಿಡಿಯೋದಾಗ ನೀವು ಅದು ಪಾನ್ ಪರಾಗ ತಿಂದಿದ್ದದು ನಿಮ್ದು ಹಲ್ಲು ನೋಡೋಣ ಯಾರಿಗೆ ಗೊತ್ತಾಗಲ್ಲ ಅಂದ್ರೇನು? ಅದು ಚಲೋ ಇರಲ್ರಿ ಆರೋಗ್ಯಕ್ಕೆ, ಬಿಡಿಸ್ರಿ ನಿಮ್ಮ ಯಜಮಾನ್ರಿಗೆ ಅದನ್ನ ತಿನ್ನೋದಂತ ಹೇಳ್ಯಾರ. ಬಿಡ್ರಿ ಜರ. ನಾ ಬಿಡ್ರಿ ಅನ್ನಕತ್ತ 11 ವರ್ಷ ಆತು, ಅವ್ರು ಬಿಡ್ತೀನಿ ಅನ್ನಕತ್ತ 11 ವರ್ಷ ಆತ್ರಿ.
ಅಲ್ಲಿ ಅಂತ.
ಅವ್ರು ಬಿಡವಲ್ರು, ಅವ್ರು ತಿನ್ನೋದು ಬಿಡವಲ್ರು, ನಾ ಹೇಳೋದು ಬಿಡವಲ್ಲಾಗಿನಿ. ಹಿಂಗಾಗೈತೆ ನೋಡ್ರಿ ಕತಿ. ಏನು ಮಾಡ್ಬೇಕು? ಹೌದಿಲ್ರಿ? ಬರ್ರಿ ಎಲ್ಲಿ ತಿನ್ನೋಣ. ಮಸ್ತ್ ಅಂದ್ರೆ ಖುಷಿ ಆಗೈತೆ ಯಜಮಾನ್ರಿ ಈ ಥರ ಎಲೆ ತಂದು ಕೊಟ್ಟಿದ್ದಕ್ಕೆ. ಭಾಳ ಖುಷಿ ಆಗೈತೆ ನನಗಂತ್ರು.
ಎಲ್ಲಿ ತಿನ್ನಮ್. ಈಗ ನೋಡ್ರಿ ಫ್ರೆಂಡ್ಸ, ಮತ್ತು ತಣ್ಣಗೆ ಗಾಳಿ ಬಿಟ್ಟದ್ರಿ. ಮಾಡ ಮಾಡ ಅಂತ ಅನ್ಸಕತ್ತದ, ನಿಮ್ಗೆ ಕಾಣಿಸ್ತಿರ್ಬೋದು. ಈಗ ಎಲ್ಲೋ ಒಂದು ಕಡೆ ಮಳೆ ಆಗೈತ್ರಿ. ನಿಮ್ಮಲ್ಲಿ ಮಳೆ ಆಗೈತೆನ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
काय नको राहू दे, मी तो आणून थोडे दिवस राहू दे.
ಆಗಲೇ ಹನಿ ಕಡಿಯಕತ್ತಿದ್ದು ನೋಡ್ರಿ ಫ್ರೆಂಡ್ಸ, ಹನಿ ಕಡಿಯಕತ್ತಿದ್ದು, ಲೈಟನ್ನು ಕೂಡ ಹೋಗಿದ್ವು.
मी तुला आणून माझ्या माझ्या पद्धतीने घालतो. मी काय कोणाचं गोष्ट ऐकत नसतो, कळलं ना तुला?
ಸೊ ಈಗ ಇಲ್ಲಿ ಒಂಥರ ಇಬ್ಬನಿ ಬೀಳುತ್ತೆ ನೋಡ್ರಿ, ಆ ಥರ ಅಂತ ಅನ್ಸಕತ್ತದ.
मी रोज रोज हेच काम करतो, मीच घालतो, मी घरी आणून घालतो, स्वतः घालतो घरी आणून.
ಫುಲ್ ಜಿಟಿ ಜಿಟಿ ಕಸ್ಕಸಿ ಕಾಳಿನಂಗೆ ಹನಿ ಕಡಿಯಕತ್ತಾವ ನೋಡ್ರಿ.
हे काय करावं युट्यूब
ಎಲ್ಲ ಕ್ಲೀನಾಗಿ ಇಟ್ಟಿರ್ತೀವಿ ನಾವು, ಆದ್ರೆ ಎಷ್ಟು ಕ್ಲೀನ್ ಮಾಡಿ ಇಟ್ಟಿವಪ್ಪ ಅಂದ್ರೂ ಇಂಥ ಗಾಳಿಗೆ ತಪ್ಪಲಂಕರು ಬಿದ್ದ ಬೀಳ್ತಾವೆ ನೋಡ್ರಿ.
ए मी आणून घालतो, तू बघ बघ किती करायचं तुझं.
ಕಸದ ಗಾಡಿ ಅಂತೂ ಇವತ್ತು ಬರಲೇ ಇಲ್ರಿ ಫ್ರೆಂಡ್ಸ, ಹಾಕ್ಲೇ ಇಲ್ಲ ನೋಡ್ರಿ.
मी आणून नेऊन घालतो तरी
ಮ್ಯಾಗಿ ಮ್ಯಾ ಇದು ಮ್ಯಾಗಿ ಮ್ಯಾಗ ಅಂತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಕೇಲ್ ಮ್ಯಾಗನು ಕೂಡ ಎಷ್ಟು ತಪ್ಪಲ ಬೀಳ್ತಾವ, ಏನು ಸುದ್ದಿ ಇದು ಅಂಕರಿ ನಮಗೆ ದಿನ ಆಗ್ಬಿಟ್ಟೈತಿ. ನಿಮ್ಗೆ ನೋಡತ್ನಾಗ ಇಷ್ಟು ಬೇಸರ ಆಗ್ತಿರ್ಬೋದು ಅಂತಂದ್ರೆ ಆಗ್ಲಿಕ್ಕಿಲ್ಲ ನಾ ಅನ್ಕೋತೀನಿ.
मी आणतो ग, तू मला मला शिकवू नको.
ಯಾರಿಗಾದ್ರೂ ಬೇಸರ ಆದ್ರೆ ನೋಡೋರ್ಗೇನೆ ಇಷ್ಟು ಬೇಸರ ಆಗ್ತಿತ್ತಪ್ಪ ಅಂದ್ರೆ ನಾವಿಲ್ಲಿ ಇದ್ದೀವಿ, ಇಲ್ಲಿ ಲೈಫನ್ನು ಲೀಡ್ ಮಾಡಕತ್ತೀವಿ, ಮತ್ತು ನಮಗಿನ್ನ ಎಷ್ಟು ಜೀವನ ಒಂದೊಂದು ಸರಿ ಬೇಸರ ಆಗುತ್ತೆ ನೀವೇ ತಿಳ್ಕೊಂಬಿಡ್ರಿ.
मला माहित आहे सगळं काय घेऊन करायचं काय नाही. तुला मी तुला आणून घालतो, तुला तुझ्या शरीराचं
ಅಂದ್ರೂ ಅದನ್ನ ಏನಿದ್ದಿದ್ದ ನಮ್ಮ ತಂಗ ಮುಂದೆ ಚಲೋ
काम काय करायचं काय नाही.
ಚಲೋ ಆಗೋದಕ್ಕೋಸ್ಕರನೇ ಈಗ ಇಷ್ಟೊಂದು ಇದ್ರೊಳಗೆ ದಿನಗಳನ್ನ ತೆಗ್ಯಾಕತ್ತೀವಿ ನಾವು. ಸೊ ಈಗ ನೋಡ್ರಿ, ಇದು ಅಂಕರ್ ಬಸ್ಸಿಗೆ ಇಟ್ಟಿದ್ದು ಇಟ್ಟಂಗೆ ಆಗ್ಬಿಟ್ಟೈತಿ, ಕಾಣಿಸ್ತಿರ್ಬೋದು ನಿಮ್ಗೆ. ಓನರ್ ಅಂಟಿ ಹತ್ರ ಆಗಲೇ ಮಾತಾಡ್ದೀನಿ ರೀ ನಾನು, ಕೆಳಗಡೆ ಹೋಗಿ ಕುಂತಿದ್ದೆ ನಾನು ಫ್ರೆಂಡ್ಸ. ಅವಾಗೇನು ವಿಡಿಯೋ ತೊಗೊಂಡಿರಲಿಲ್ಲ ನಾನು, ಜಸ್ಟ್ ಹಂಗೆ ಹೋದೆ.
करून घेतो मी
ಹೇಳ್ದೆ ನಾನು, ನನಗೆ ನೀರು ಸಾಲಲ್ಲ, ನೀರೂ ಸಾಲಲಾಗ್ಯಾವ್ರಿ ನನಗೆ.
ಬಾರೋ ಮಮ್ಮ,
ಯಾಕಂದ್ರೆ ಇದೆಲ್ಲ ಇಷ್ಟು ಸೋರ್ತದಲ್ಲ, ಇದು ಕಲೆಕ್ಷನ್ ಆ್ಯಕ್ಚುಲಿ ಇಲ್ಲಿ ಏನೈತೆ ನೋಡ್ರಿ, ಇದು ಪೈಪಿಂದ ಇದು ಹಿಂಗೆ ಬಂದ ಹಿಂಗೆ ಬಂದದ ನೋಡ್ರಿ, ಅಲ್ಲಿ ಮ್ಯಾಗ ಹೋಗ್ಯದಲ್ಲ ಅದು ಕಲೆಕ್ಷನ್ನ, ಅದು ವೈಟ್ ಸಿಂಟೆಕ್ಸ್ ಅದ ನೋಡ್ರಿ, ಅಲ್ಲಿಗೆ ಜಾಯಿಂಟ್ ಅದ.
ಹಾ ನಡಿ ನಡಿ ಕೆಳಗ್ ಬಾ. ಬಾ. ನೀನು ಜಾಗ ತಗೋ, ಉಚ್ಚು ಹಾಕೊಂಡು ಮಕ್ಕೋದು ಕೆಳಗ್ ತಗೋ.
ಅದು ಸಿಂಟೆಕ್ಸ್ ಅಂದ್ರೆ ನೀರು ಅಷ್ಟೇ ನನಗೆ ಬರ್ತಾವ. ಅದು ಲಗುಟನೆ ಖಾಲಿ ಆಗ್ಬಿಡ್ತದ್ರಿ ಫ್ರೆಂಡ್ಸ. ಯಾಕಂದ್ರೆ ಈಗ ಆಲ್ರೆಡಿ ಅಲ್ಲಿ ನೋಡ್ರಿ ಪೈಪ್ ಕಲೆಕ್ಷನ್ ಎಲ್ಲಿ ಕೊಟ್ರ ಅಂತೇಳಿ ನೀರನ್ನು ಮತ್ತೆ ಅರ್ಧಕ್ಕೆ ಬಂದಿರ್ತಾವೆ. ಹೊಳ್ಳಿ ಇದು ಹಿಂಗತ್ತೆ ಸೋರ್ತದ ನೋಡ್ರಿ, ಎಷ್ಟು ಸುದ್ದಿ. ಮೊದಲ ನೀರು ಬಂದಿನ ಸೋರ್ತಿದ್ದು, ಮಳೆಗಾಲದಾಗ ಇಷ್ಟು ನೀರು ನಿಂದಿರ್ತಿದ್ವು. ಯಾವಾಗಾರ ಇಷ್ಟು ಏರ್ ಬಿಟ್ಟಿರ್ತದ ನೋಡ್ರಿ, ಈ ಪೈಪ್ನ ನೀರು ಚಲ್ತಿದ್ವು. ಈಗೇನೈತಿ ಇಷ್ಟೆಲ್ಲ ನೋಡ್ರಿ ಫ್ರೆಂಡ್ಸ.
ಇಲ್ಲ ಮಕ್ಕೋಯ್ ನೋಡಿ ಪಟ್ಟದ್ ಮಕ್ಕೋ ನೋಡಿ.
ಗಾಳಿ ನೋಡ್ರಿ ಹೆಂಗೆ ಬೀಳಾಕತ್ತದ, ಟಪ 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 ಅಂತೇಳಿ ಯಾರೋ ಬಂದರಂಗೆ ಸೌಂಡ್ ಆಗ್ತದ ಒಮ್ಮೊಮ್ಮೆ.
ಸರಿ ಬಿಡು ಮಾವ ಆಫೀಸ್ ಖುಲ್ಲಾ ಮಾಡ್ಕೊ, ಮಳೆ ಬರ್ತದೆ ಈಗ.
ಫುಲ್ಲು ಜೋರದ್ ನೋಡ್ರಿ, ಮಳೆ ಬರ್ಬೋದು ಅನ್ನಂಗೆ ಐತಿ ನೋಡ್ರಿ.
ಮಾವ ಮಕ್ಕೊಂಡು ಏ ಪುಣ್ಯ ನಿನ್ ನೋಡು ನಿನ್ನ
ಅಂದ್ರೆ ಸಣ್ಣಗ ಹನಿ ಕಡಿಯಕತ್ತಾವ. ಯಾವ ಟೈಮ್ದಾಗ ಏನು ವಾತಾವರಣ ಚೇಂಜ್ ಆಗುತ್ತೆ ಹೇಳಕ್ ಬರಂಗಿಲ್ಲ ನೋಡ್ರಿ.
ಏ ಬೇಕು.
ಸೊ ಮೊದಲು ನಾವು ಸಣ್ಣವರಿದ್ದಾಗ ಕಾಲಗಳು ಮೂರು, ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ ಅಂತ ಕೇಸಿ ಹೇಳ್ತಿದ್ವಿ. ಈಗ ಮಳೆಗಾಲದಾಗ ಮಳೆ ಬರಲ್ಲ, ಬ್ಯಾಸ್ಗ್ಯಾಗ ಮಳೆ ಬರ್ತೈತಿ, ಚಳಿಗಾಲದಾಗ ಫುಲ್ ಒಮ್ಮೊಮ್ಮೆ ಸೆಕೆ ಆಗ್ತಿರ್ತದೆ. ಏನೋ ನೋಡ್ರಪ್ಪ ಫ್ರೆಂಡ್ಸ, ಎಲ್ಲ ವಾತಾವರಣದಾಗೂ ಸಾಕಷ್ಟು ಬದಲಾವಣೆಗಳು ಅದಾವ. ಫುಲ್ಲು ಜೋರು ಗಾಳಿ ಐತಿ ನೋಡ್ರಿ ಈಗ. ಮಳೆ ವಾಸನೆ ಬರತ್ತದ್ರಿ ಫುಲ್. ಇದಂತ್ರ ನಮಗೆ ಹೇಳಕ್ಕೆ ಬೇಸರ ಆಗೈತಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇದ ಮತ್ತು ನಮ್ಮ ಜೀವನ, ನಮ್ಮ ಲೈಫ್ ಸ್ಟೈಲ. ಬ್ಲಾಗರ್ಸ್ ಅಂತಂದ್ರೆ ಇದೇ ಇರ್ತದೆ ನೋಡ್ರಿ, ಮತ್ತು ಬೇರೆ ಏನೂ ಇರಲ್ಲ.
जोडायचे
ಊಟದೆಲ್ಲನ ಆಯಿತು,
किती जोडायचे? 20 जोडायचे.
ಹಾಸ್ಗಿನೂ ಕೂಡ ಹಾಸಿದ್ದೀವಿ ನೋಡ್ರಿ. ಅಂದ್ರೂ ನಸ್ಕಿನೇ ಒಮ್ಮೆ ಥಂಡಿ ಬಿಡ್ತೈತಿ. ಈಗ ಬ್ಯಾಸಿಗೆ ಐತೆ ಅಂದ್ರೂ ವಾತಾವರಣ ಇವತ್ತು ಫುಲ್ ಇದೈತಿ. ಈಗ ಉಂಡಿರಿ ಇಲ್ಲಿ, ಈಗ ಊಟ ಮುಕ್ಕೋಬೇಕಿಲ್ಲ ಈಗ.
40 रुपये.
ಹಾಂ ರೀ ರೀ
काय?
हे त्यांनी एकाच हा, ऐक, ऐकू दे.
ಸುಮ್ಮ ಮುಕ್ಕೋರಲ್ಲ ಈಗ.
एकाच जोड्याचं 20 रुपये म्हणला त्यांनी.
ಮಾವ ಪುಡಿ ಹಾಕೋತಾರೆ, ಎಟ್ಟು ಏದ್ರು ಕೇಳಲ್ಲ ಇವ್ರಿಗಂತೂ. ಸಾಕು ಸಾಕಾಗೋತದ ನನಗಂತೂ ಹೇಳಿ ಹೇಳಿ.
त्यांनी एक पॅन्ट आणि एक शर्टला 20
ಈಗ ಉಂಡಾರ ಇಲ್ರಿ ಫ್ರೆಂಡ್ಸ? ಈಗ ನೋಡ್ರಿ, ಆಲ್ರೆಡಿ ಟೈಮ್ 12 ಆಗಾಕ ಬಂದದ.
40 रुपये द्यावं लागतं.
चला, झोपा, चला.
11:30ನೇ ಹಿಡೀರಿ.
लाईट पे घे.
ಈಗ ಅದನ್ನು ಹಾಕೊಂಡು ಮುಕ್ಕೋತಾರ.
हम्म.
ಅಲ್ಲ, ತಿನ್ನೋದಿದ್ರೆ ಕುತ್ಕೊಂಡು ತಿಂದ್ರೆ ಉಗುಳ್ ಬಂದು ಮುಕ್ಕೋರಿ. ಅದೇನದು ಲುಕ್? ಹಾಂ ಹಾಂ, ನಿಮ್ಮದೇ ಚಲೋದು ಕೇಳಕತ್ತಿದ್ದೇವೆ ನಾವು. ಏನ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ನಿಮ್ಮದೇ ಕಾಳಜಿ ಮಾಡಿ ಕಮೆಂಟ್ ಮಾಡ್ತಾರ್ರಿ, ಅಣ್ಣಾಗ ಅದನ್ನು ತಿನ್ನೋದು ಕಡಿಮೆ ಮಾಡಿಸ್ರಿ ಸವಿತಾ ಸಿಸ್ಟರ್ ಅಂತೇಳಿ. ಹಾಂ ರೀ ರೀ ಒಯ್ನ್ರಿ. ಹಿಂಗದಾರ ನೋಡ್ರಿ ನಮ್ಮ ಮನ್ಯಾಗ. ಅಲ್ಲ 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 ಅಲ್ಲ, ಅಪ್ಪ ಮಗನ ಜೆರಾಕ್ಸ್.
नाही ना. आणि आवाज करू नका.
ಆಗೋಪನ್ನ ಅದೇನು ಕಡಿಮೆ ಇಲ್ಲ ಆಡ್ರಿಪ್ಪ.
केलं ना, पाणी पिलं? पाणी पिलं? आणि केस असं वर करत जा. म्हणजे आता बाई पण बघा.
ರಾತ್ರಿ ಅಲ್ಲಿ ಹುಚ್ಚ ಹೊಡೆದು ಮತ್ತೀಗ ಈ ಕಡೆ ಎಸ್ಕೇಪ್ ಆಗಿ ಬರ್ತಾನ್ರಿ.
नाही, आता तुम्ही जेवण करत नाही, लाईट
ಶುಗರ್ನ ಏ ಪಿಲ್ಯ ಶೂ ಮಾಡ್ಬಾ ಹೇಳು ಕೆಲೋ.
सगळं ते बघ, आवाज कसा बसला.
ಚಂದಾಗ ಮಮ್ಮಿ ಉಣಾಕ ತಿನ್ನಕ ಮಾಡಿಟ್ಟಾಗ ತಿನ್ನಕ್ಕೆ ಒಲ್ರು. ಈ ಮಾವ ಪುಡಿನ ಒಮ್ಮೊಮ್ಮೆ ರಾತ್ರಿ 11:30 ಅಲ್ಲಿ 12 ಅಲ್ಲಿ ಅದು ತಿನ್ನಕ್ಕಿರ್ಲಿಕ್ಕಂದ್ರೆ ಓಡೋಗಿ ತೊಗೊಂಬರ್ತಾರೆ ನೋಡ್ರಿ. ಮನೆ ಸಾಮಾನ ಮನೆ ಕೆಲಸ ಮಾಡಕ್ಕೆ ಒಮ್ಮೊಮ್ಮೆ ಟೈಮ್ ಇರಲ್ಲ ನಮ್ಮ ಯಜಮಾನಪ್ಪಗೆ. ಮಾವ ಪುಡಿ ಅಂದ್ರೆ ಯಾವಾಗ ಬೇಕು ಅವಾಗ ಓಡ್ತಾರೆ. ಯಜಮಾನ್ರಿಗೆ ಮತ್ತು ನನಗೆ ಇದೇ ವಿಷಯವಾಗಿ ಸುಮಾರು ಸರಿ ಜಗಳ ಕದನ ಆಗ್ಯಾವ್ರಿ. ಮಾತು ಬಿಟ್ಟಿನಿ, ಹತ್ತು ಕರ್ದು ಮಾಡಿದ್ದೀನಿ, ಊಟನೂ ಕೂಡ ಬಿಟ್ಟಿದ್ದೀನಿ. ಮೊದಲಿನಕ್ಕಿಂತ ಕಂಪೇರ್ ಮಾಡಿದ್ರೆ ಇವಾಗ ಸ್ವಲ್ಪ ಬೆಟರ್ ರೀ. ಅದೆಲ್ಲ ಕಡಿಮೆ ಮಾಡಿದಾರೆ. ಅವ್ರು ಡ್ರೈವಿಂಗ್ನು ಕೂಡ ಮಾಡ್ತಾರೆ ನೋಡಿರಿ. ನಿದ್ದೆ ಬರ್ತಾ ನೈಟೆಲ್ಲ ಗಾಡಿದು ಹೊಡ್ಯತ್ನಾಗ ಅಂತ ಹೇಳ್ತಿರ್ತಾರೆ. ಬಟ್ ಗಾಡಿ ಹೊಡ್ಯಾಗ ಅದನ್ನು ಹಾಕೊಂಡ್ರೆ ಪರವಾಗಿಲ್ಲ. ಬಟ್ ಮನ್ಯಾಗಿದ್ದಾಗೂ ಕೂಡ ಅದನ್ನ ಮಾಡ್ತಾರಂದ್ರೆ ನಮಗೂ ಸಿಟ್ಟು ಬರ್ತಾ ಇಲ್ಲ ಹೇಳ್ರಿ. ನೀವು ಮನೆ ಎಲ್ಲ ಶಾರ್ಟ್ಸ್ ವಿಡಿಯೋದಾಗೆಲ್ಲನೂ ಕೂಡ ಕಮೆಂಟ್ ಮಾಡಿದ್ರಿ, ಅದು ಒಳ್ಳೇದಲ್ಲ ಅಣ್ಣ, ನೀವು ಬಿಡ್ರಿ ಸಿಸ್ಟರ್, ನೀವು ಅದನ್ನು ಬಿಡಿಸ್ರಿ ಅಂತೇಳಿ. ನಾ ಅದ ಪ್ರಯತ್ನದೊಳಗನೆ ಅದೀನಿ ರೀ. ಅಲ್ಲಿಂದ ಇಲ್ಲಿವರೆಗೂ 11 ವರ್ಷನೊಳಗೆ ನಾನು ಯಾವುದೆಲ್ಲ ವಿಷಯಕ್ಕೆ ನಾನು ಸ್ಟ್ರಗಲ್ ಮಾಡಿದ್ದೀನಂತೆ ಅದು ನನ್ನ ಒಬ್ಬಳಿಗೆ ಗೊತ್ತು, ಆ ದೇವ್ರಿಗೆ ಗೊತ್ತು. ಆದ್ರೆ ಈಗೆಲ್ಲ ನಮಗೊಂದು ಒಳ್ಳೆ ಟೈಮ್ ಒಂದು ಒಳ್ಳೇದಾಗೈತಂತ ಕೇಸಿ ಸ್ವಲ್ಪ ಅದನ್ನೆಲ್ಲನೂ ಕೂಡ ನಾನು ಮರೆಯಕತ್ತೀನಿ. ಅಂದರೂ ಕೆಲವೊಂದಿಷ್ಟು ವಿಷಯದೊಳಗೆ ಯಜಮಾನ್ರು ಸ್ವಲ್ಪ ಮೊಂಡುವಾದ ಮಾಡ್ತಾರೆ. ನಾವು ಹೆಣ್ಮಕ್ಳು ಎಷ್ಟೇ ಅಚ್ಚುಕಟ್ಟಾಗಿ ಸಂಸಾರವನ್ನು ನಿಭಾಯಿಸ್ಕೊಂಡು ಹೋದ್ರೂ ಕೆಲವ್ರು ಇರ್ತಾರೆ ನೋಡ್ರಿ ಬುದ್ಧಿ ಮಾತು ಹೇಳೋರು. ನಮಗೆ ಬಂದು ಎಲ್ಲದಕ್ಕೂ ನಾವು ಮಾಡುವಂಥ ಒಂದು ಸಣ್ಣ ಪುಟ್ಟ ತಪ್ಪನ್ನೇ ಹುಡ್ಕ್ಯಾಡ್ಕೊಂಡು ಹೆಣ್ಮಕ್ಳಿಗೇ ಭಾಳ ಬುದ್ಧಿವಾದ ಹೇಳಕ್ಕೆ ಬರ್ತಾರೆ. ಗಂಡು ಮಕ್ಳು ಏನು ಮಾಡಿದ್ರು ಅವ್ರಿಗೆ ಯಾರು ಏನೂ ಹೇಳಕ್ಕೆ ಹೋಗಲ್ಲ. ಮತ್ತದು ದನ ಕಾಯೋರಿಗೆ ಬಿಡುಗಡೆ ಆದ್ರೂ ದನದವ್ರಿಗೆ ಏನು ಬಿಡುಗಡೆ ಆಗಂಗಿಲ್ಲ ಅಂತಾರೆ ನೋಡ್ರಿ. ಹಂಗೆ ಫ್ಯಾಮಿಲಿ ಒಳಗೆ ಯಾರೇನೇ ಇದ್ರೂ ಕೂಡ ಎಲ್ಲರೂ ಕಡೆಗೆ ಆಗ್ಬಿಡ್ತಾರೆ ರೀ. ನಮ್ಮ ಜೀವನನೇ ನಾವು ನೋಡ್ಕೋಬೇಕಾಗ್ತದೆ ಅಷ್ಟೇ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಬಟ್ ಎಲ್ಲದಕ್ಕೂ ಕೂಡ ನಾನು ನನ್ನ ಮನೆ, ನನ್ನ ಸಂಸಾರ, ನನ್ನ ಮಕ್ಕಳು ಮರಿ ಎಲ್ಲ ಚಂದ ಇರ್ಬೇಕು ಅನ್ನೋದು ಒಂದೇ ನಂದು ಉದ್ದೇಶ ಅಷ್ಟೇ. ಅದನ್ನು ಬಿಟ್ರೆ ಸುಮಾರು ಜನರೆಲ್ಲ ನೋವು ಕೊಟ್ಟಿದ್ದಾರೆ. ಬಟ್ ಇರಲ್ಲಕ್ಕ, ಅವ್ರು ನೋವು ಕೊಟ್ಟಲ್ಲೇ ನಾನು ಗಟ್ಟಿಯಾಗಿ ನಿಂತಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. <laughs> ಇದೇ ವಿಷಯವಾಗಿಯೇ ವಾದ ನಡೀತಿರ್ತಾವ ಯಜಮಾನ್ರದ್ದು ನಂದು. ಸೊ ಮತ್ತೆ ಏನದ ಹಾಕದಂತೇಳಿ ನಾನು ಹಂಗೆ ವಯಸ್ಸವ್ರು ಕೊಡಾಕತ್ತಿದ್ದೀನಿ ನೋಡ್ರಿ. ಬಟ್ ನಾವು ಹಾಗೆ ಅಲ್ರಿ, ಮನೆ ಮಕ್ಳಿಗೋಸ್ಕರ, ಗಂಡಂಗೋಸ್ಕರ, ಫ್ಯಾಮಿಲಿಯವ್ರಿಗೋಸ್ಕರ ನಮ್ಮ ಭಾವನೆಗಳನ್ನೆಲ್ಲನೂ ನಾವು ಬಲಿ ಕೊಟ್ಟು ಇವರಿಗೋಸ್ಕರನೇ ನಮ್ಮ ಜೀವನನ ನಾವು ಮುಡುಪಾಗಿಡ್ತೀವಿ. ಬಟ್ ಅದು ಅರ್ಥ ಮಾಡ್ಕೊಂಡಿದ್ದಾರೆ ಯಜಮಾನ್ರು. ಬಟ್ ಇನ್ನೂ ಸ್ವಲ್ಪ ಸುಧಾರಣೆ ಆಗ್ಬೇಕಾ. ಒಮ್ಮೊಮ್ಮೆ ಆಗ್ತೀನಂತಾರ, ಒಮ್ಮೊಮ್ಮೆ ಮೊಂಡವಾದ ಮಾಡ್ತಾರೆ, ಇದೇ ಥರ. ಮತ್ತು ಸಂಸಾರ ಅಂದ್ರೆ ಇಷ್ಟೇ ಅಲ್ರಿ, ಹಿಂಗೆ ಇರುತ್ತೆ ಎಲ್ಲರ ಮನ್ಯಾಗ ಅಂತ ಅನ್ಕೋತೀನಿ.
ಓಕೆ ರೀ ಫ್ರೆಂಡ್ಸ್, ಇವತ್ತಿನ ಸ್ವಲ್ಪ ಜುಗಲ್ಬಂದಿ ವ್ಲಾಗ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಿಂಗೆ ನಮ್ಮ ಯಜಮಾನ್ರು ಮನಸ್ಸೇ ಮನ್ಸ ಯಾವಾಗಾರ ಒಂದ್ಸರಿ ಕ್ಯಾಮ್ರಾ ಮುಂದೆ ಬಂದಿರ್ತಾರಲ್ಲ, ನನಗೆ ಭಾಳ ಖುಷಿ
कधी घालते?
कधी तर एकदाच लावतो.
ಆಗಿರ್ತೈತಿ, ನಿಮಗೂ ಅದೇ ಥರ ಆಗಿರುತ್ತೆ ಅಂತ ಅನ್ಕೋತೀನಿ.
कधी तर एकदाच लावतो.
ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗದೊಂದಿಗೆ.
कधी तर एकदम हो म्हणायचं करायचं.
ಬಾಯ್.